ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ರಾಯರ ಚಿಂತನೆಯನ್ನ, ರಾಯರ ದರ್ಶನವನ್ನ, ರಾಯರ ಅನುಭವವನ್ನ ಎಲ್ಲವನ್ನ ಬಿತ್ತರಿಸುವಂತಹ ಆ ಈ ಪುಣ್ಯ ಕಾರ್ಯವನ್ನ ರಾಯರು ಈ ಜನ್ಮದಲ್ಲಿ ಕೊಟ್ಟು ನನ್ನಿಂದ ಮಾಡಿಸಿಕೊಳ್ಳುತ್ತಿದ್ದಾರೆ, ಪ್ರಾಮಾಣಿಕವಾಗಿ ಮಾಡ್ತಿದ್ದೇನೆ ಅಂದ್ಕೊಂಡಿದ್ದೆ. ಅಂತೆಯೇ ರಾಯರ ಚಿಂತನೆ ಮಾಡೋದೇ ಒಂದು ಆನಂದಮಯ. ಅಂಥದ್ರಲ್ಲಿ ನಮಗೆ ಒದಗಿ ಬಂತಿರುವಂತಹ ಒಂದು ಕಾರ್ಯಕ್ರಮ ಚಿಂತನಾ ಮಂಥನ. ಆ ಚಿಂತನಾ ಮಂಥನದಲ್ಲಿ ನಾವು ರಾಯರ ವಿಷಯವನ್ನ, ರಾಯರ ಅನುಭವವನ್ನ ಹಾಗೂ ಭಕ್ತರಿಗೆ ಅನುಕೂಲವಾಗುವಂತಹ ಒಂದು ಕೆಲವಷ್ಟು ವಿಷಯಗಳನ್ನ ರಾಯರೇ ನಿಂತು ನಮ್ಮಲ್ಲಿ ಹೇಳಿಸ್ತಿರುವಂತಹ ಕಾರ್ಯ. ಅದು ಹೇಳಿಸ್ತಿರುವಂತಹ ಕಾರ್ಯ ಕ್ಷೇತ್ರ ಯಾವುದಪ್ಪ ಅಂದ್ರೆ ಶ್ರೀ ಕ್ಷೇತ್ರ ಬಾಶೆಟ್ಟಹಳ್ಳಿ ಇರುವಂತಹ ನವನರಸಿಂಹ ಕ್ಷೇತ್ರವಾಗಿರುವಂತಹ ಹಾಗೂ ಶ್ರೀ ಕ್ಷೇತ್ರ ರಾಯರ ಮಠವಾಗಿರುವಂತಹ ರಾಯರ ಸನ್ನಿಧಿಯಲ್ಲಿ ಈ ಚಿಂತನಾ ಮಂಥನ ಕಾರ್ಯಕ್ರಮ ಯಶಸ್ವಿಯಾಗಿ ಜನಪ್ರಿಯವಾಗಿ ನಡೆಸುತ್ತಿದೆ. ಅಂತೆಯೇ ಅದಕ್ಕೊಬ್ಬ ನಮಗೆ ಆಚಾರ್ಯರು ಬೇಕಲ್ವಾ, ನಮಗೆ ಗುರುಗಳು ಬೇಕಲ್ವಾ, ಅವರೇ ನಮ್ಮ ಗುರು ಆಚಾರ್ಯರು. ಅವರ ಒಂದು ಬಿಡುವಿನ ವೇಳೆಯಲ್ಲಿ ನಮಗೋಸ್ಕರ ತಮ್ಮ ಸಮಯವನ್ನು ಕೊಟ್ಟು ಈ ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಅನುಗ್ರಹಿಸುತ್ತಿದ್ದಾರೆ. ಹಾಗಾದ್ರೆ ಇಂದಿನ ಒಂದು ವಿಷಯ ಹೇಳೋದಾದ್ರೆ, ನಾವು ದೇವಾಲಯಗಳಿಗೆ ಹೋಗ್ತೇವೆ, ಮಠಗಳಿಗೆ ಹೋಗ್ತೇವೆ. ಆದ್ರೆ ನಾವೊಂದು ಶಾಲೆಗೆ ಹೋಗ್ಬೇಕಾದ್ರೆ ಮಕ್ಕಳು ಒಂದು ನಿಯಮ ಇರುತ್ತೆ, ಮತ್ತೆ ನಾವೊಂದು ಕೆಲಸ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಅಲ್ಲಿನ ಒಂದು ವಸ್ತ್ರ ಸಂಹಿತೆ ಇರುತ್ತೆ, ಮತ್ತೆ ದೇವಸ್ಥಾನಗಳು ಕೂಡ ಹೋಗ್ಬೇಕಾದ್ರೆ ನಾವೊಂದು ರೀತಿ ದೇವಸ್ಥಾನಕ್ಕೆ ಹೋಗುವ ರೀತಿ ಹೋಗ್ಬೇಕು, ಮತ್ತೆ ಅಲ್ಲಿ ಮಾಡುವಂತಹ ಕಾರ್ಯಗಳು ಏನ್ ಮಾಡ್ಬೇಕು ಅದು ಮಾತ್ರ ಮಾಡಿ ನಾವು ಬರ್ಬೇಕು. ಯಾಕಂದ್ರೆ ನಾವು ಹೋಗುತ್ತಿರುವುದು ಪುಣ್ಯ ತರಲಿಕ್ಕೆ, ಅಲ್ಲಿ ಯಾವುದೇ ಬೇರೆ ರೀತಿಯ ಚಟುವಟಿಕೆ ಆಗ್ಲಿ, ಅಲ್ಲಿನ ವಿರುದ್ಧವಾಗಿ ನಡ್ಕೊಳೋದಾಗ್ಲಿ ಯಾವುದೇ ಮಾಡಬಾರ್ದು. ಅದಕ್ಕೋಸ್ಕರ ಅಲ್ಲಿಯ ವಿಷಯವನ್ನ ತಿಳ್ಕೊಳ್ಳಿಕ್ಕೆ, ಅಲ್ಲಿನ ಸಂಕ್ಷಿಪ್ತವಾದಂತಹ ಹೇಗ್ ನಡ್ಕೋಬೇಕು ಅಂತೇಳಿ ನಮ್ಮ ಆಚಾರ್ಯರಾದಂತಹ ಗುರುಾಚಾರ್ಯರ ಮೂಲಕ ನಾವು ಕೇಳ್ಕೊಳ್ತೇವೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಟತ್ಪಂಚ ಹನುಮಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರದಲ್ಲಿ ಜ್ವಾಲಾಭೌರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹೊಸದಾಗಿ ಆಗಿರ್ತಕ್ಕಂಥ ನವನರಸಿಂಹದೇವರು, ಮುಖ್ಯಪ್ರಾಣ ದೇವರು, ವಿಶೇಷವಾಗಿ ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ತಿಕಾ ಬೃಂದಾವನ ಇರ್ತಕ್ಕಂಥ ಕ್ಷೇತ್ರ. ಇಂತಹ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ಈ ಪ್ರಶ್ನೆ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಅವ ಆವ ಕ್ಷೇತ್ರಗಳಿಗೆ ಹೋಗ್ತಾರೆ. ಧರ್ಮಸ್ಥಳ ಆಗಿರ್ಬೋದು, ಮಂತ್ರಾಲಯ ಆಗಿರ್ಬೋದು, ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಎಲ್ಲ ಅವರವರ ಒಂದು ಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ವಿಶೇಷವಾಗಿ ಮಾಡ್ತಾರೆ.
ಹೌದು,
ನಮ್ಮ ಮನೆಯಲ್ಲಿ ಯಾವುದೇ ಒಂದು ಹಬ್ಬವು ಬಂದಾಗ, ಈ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಬೇರೆ ಬೇರೆ ಹಬ್ಬ ಆಗಿರ್ಬೋದು, ಆ ಹಬ್ಬದಲ್ಲಿ ಏನ್ ಮಾಡ್ತೀರಿ ನಾವು? ಅಯ್ಯೋ ಲಕ್ಷ್ಮೀದೇವಿ ಕೂಡಿಸ್ಬೇಕು ಅಂತ ರಾತ್ರಿ ಎಲ್ಲ ನಾವು ವಿಶೇಷವಾಗಿ ಸಿದ್ಧತೆಯನ್ನು ಮಾಡ್ಕೊತೀರಿ.
ಸಿದ್ಧತೆ.
ಮತ್ತೆ ಯಾವ ಯಾವ ಇದರಲ್ಲಿ ಪ್ರಸಾದವನ್ನು ಮಾಡ್ಕೊತೀರಿ, ಸ್ವೀಟ್ಗಳನ್ನು ಮಾಡ್ಕೊತೀರಿ, ಆ ದೇವರಿಗೆ ಸೀರೆಯನ್ನು ಉಡಿಸ್ತೀರಿ, ಮತ್ತೆ ನಾವು ಒಳ್ಳೆ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ಕೂತ್ಕೊಂಡು ಪೂಜೆಯನ್ನು ಮಾಡ್ತೀರಿ. ಅದೇ ರೀತಿಯಲ್ಲಿ ಯಾವುದನ್ನ ಕ್ಷೇತ್ರಕ್ಕೆ ಹೋದಾಗ, ರಾಯರ ಮಠ ಆಗಿರ್ಬೋದು, ಧರ್ಮಸ್ಥಳ ದರ್ಶ ನರಸಿ ಧರ್ಮಸ್ಥಳದ ಆಗಿ ಧರ್ಮಸ್ಥಳ ಮಂಜುನಾಥನ ಹತ್ರ ಆಗಿರ್ಬೋದು, ಉಡುಪಿ ಕ್ಷೇತ್ರ ಆಗಿರ್ಬೋದು, ಇಂತಹ ಕ್ಷೇತ್ರಗಳಿಗೆ ಹೋದಾಗ ಆ ರಾಯರ ಮುಂದೆ ಹೋದಾಗ ಸೀರೆಯನ್ನು ಉಟ್ಕೊಂಡು ಹೋದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಪುಣ್ಯ ಬರ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಆದರೂ ಅವರು ಬೇರೆ ರೀತಿಯಲ್ಲಿ ಚೂಡಿದಾರ ಹಾಕೊಂಡು ಹೋದ್ರು ಏನು ತೊಂದರೆ ಇಲ್ಲ, ಅದ್ರ ಹಾಕೊಂಡು ಹೋಗ್ತಕ್ಕಂಥ ಭಾಗ್ಯನ ಅದ್ರಲ್ಲೂ ಭಗವಂತ ಅನುಗ್ರಹವನ್ನು ಮಾಡ್ತಾನೆ, ಅದು ಮಾಡಲ್ಲ ಅಂತಲ್ಲ. ಆದರೆ ಮದುವೆ ಆಗಿರ್ತಕ್ಕಂಥವರು ಅವರೆಲ್ಲ ಸೀರೆಯನ್ನು ಉಟ್ಕೊಂಡು ಭಗವಂತನಲ್ಲಿ ಹೋಗಿ ಅರಿಶಿಣವನ್ನು ಹಚ್ಚಿಕೊಂಡು ಕುಂಕುಮವನ್ನು ಧಾರಣೆಯನ್ನು ಮಾಡಿ ದೇವರಿಗೆ ಒಂದು ಹೂವನ್ನು ಮುಡ್ಕೊಂಡು ದೇವರಿಗೆ ನಮಸ್ಕಾರವನ್ನು ಹಾಕಿದಾಗ ಆ ಬಲ ಹೇಗಿರುತ್ತೆ ಅಂತಂದ್ರೆ, ಅವರಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿರ್ತಕ್ಕಂಥ ಯಾವುದೇ ದುಷ್ಟಶಕ್ತಿಗಳಿದ್ರು ಪರಿಹಾರ ಆಗ್ತಕ್ಕಂಥ ಬಗ್ಗೆ ಜಾಸ್ತಿ ಇರುತ್ತೆ. ಯಾಕಿರುತ್ತೆ? ಇದೊಂದು ಪ್ರಶ್ನೆ ಅಲ್ವಾ?
ಹೌದು.
ಯಾಕಿರುತ್ತೆ? ಸೀರೆ ಉಟ್ಕೊಂಡೇನೆ ಆಗತ್ತಾ, ಕುಂಕುಮ ಹಚ್ಕೊಂಡೇನೆ ಆಗತ್ತಾ, ಹಂಗೆ ಹಾಕಿದ್ರೆ ಆಗಲ್ವಾ ಅಂತ.
ಹೌದು.
ಯಾಕೆಂದ್ರೆ ರುದ್ರದೇವರಿಗೆ ರುದ್ರದೇವರು ಅಂತೀರಿ, ಜಟಾಜೂಟಧರ ಅಂತ ಕರೀತಾರೆ ರುದ್ರದೇವರ, ಜಟಾ ಜೂಟಧರ ಅಂತ ಕರೀತಾರೆ ಈಶ್ವರನ್ನ.
ಜೂಟ್.
ಅವನು ಜಟಾಜೂಟಧರ ಆಗ ಕಾರಣ ಏನು? ಆ ಜಡೆಯನ್ನ ಭಗವಂತ, ಅವನಿಗೆ ಜಡೆ ಇರುತ್ತೆ, ನಮ್ಮಲ್ಲಿ ಜುಟ್ಟು ಬಿಡ್ತೀವಿ ನಾವು, ಅದೇ ರೀತಿಯಲ್ಲಿ ಭಗವಂತನ ಜಡೆ ಇರುತ್ತೆ. ಆ ಜಡೆಯಲ್ಲಿ ಬರೀ ರಾಕ್ಷಸರೇ ಇರ್ತಾರೆ. ಆ ಭಗವಂತ ಏನ್ ಮಾಡ್ತಾನೆ ಈಶ್ವರ, ಆ ಜಡೆಯನ್ನ ಬಿಚ್ಚಿ ಹಿಂಗಂದಾಗ ರಾಕ್ಷಸರೆಲ್ಲ ಉಟ್ಕೊಂಡ್ಬಿಡ್ತಾರೆ.
ಹ್ಮ್.
ಆಗ ಆ ರಾಕ್ಷಸನ ಎಳ್ಕೊಂಡು ಜಡೆಯನ್ನು ಕಟ್ಟಿ ಒಳಗಡೆ ಹಾಕೊಂಡ್ಬಿಡ್ತಾನಂತ. ಎಂಥ ಮಹಾನುಭಾವರಲ್ವಾ, ಅಂತ ಮಹಾನುಭಾವರು.
ಹೌದು.
ಅದಕ್ಕೋಸ್ಕರವಾಗಿ ಆ ಜಡೆಯನ್ನ ಹಾಕಿಕೊಂಡು ಹೋದಾಗ ಅದರಲ್ಲಿ ಬಹಳ ಬಲ ಇರ್ತಕ್ಕಂಥದ್ದಾಗುತ್ತದೆ. ಇಲ್ಲವಾದರೆ ಆ ಜಡೆಯಲ್ಲಿ ಕಟ್ಟಿಕೊಂಡು ಹೋದ್ರೂ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಾವು ಕೂದಲು ಬಿಟ್ಕೊಂಡು ಹೋಗೋದು ಇವೆಲ್ಲ ಮಾಡಿದಾಗ ಅದು ಭಗವಂತ ಒಪ್ಪಲ್ಲ. ಯಾಕೆಂದ್ರೆ ನಾವು ನೀರು, ಈ ನೀರಲ್ಲಿ ಇಲ್ಲಿ ಸ್ನಾನವನ್ನು ಮಾಡ್ತೀರಿ, ನದಿಯಲ್ಲಿ ಸ್ನಾನವನ್ನು ಮಾಡ್ತೀರಿ, ಯಾವುದೇ ದೇವಸ್ಥಾನಕ್ಕೆ ಹೋದಾಗ ನದಿ ಸ್ನಾನ ಮಾಡ್ತೀರಿ, ಆ ಕೂದಲಲ್ಲಿ ನೀರಿರುತ್ತೆ, ಆ ನೀರು ಹಿಡ್ಕೊಂಡು ಆ ನೀರನ್ನೇ ಇಟ್ಕೊಂಡು ಹೋಗ್ತೀರಿ. ಆ ನೀರು ಎಲ್ಲಿ ಬೀಳುತ್ತೆ ಆ ಕೂದಲಿಂದ, ಅಲ್ಲಿ ರಾಕ್ಷಸರು ಉತ್ಪತ್ತಿ ಆಗ್ತಾ ಇರ್ತಾರೆ, ರಾಕ್ಷಸರೆಲ್ಲ ಉತ್ಪತ್ತಿ ಆಗ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ಮನೆಗೆ ಬರ್ತಾರೆ, ಇನ್ನೊಂದು ಆಗುತ್ತೆ, ಜಗಳ ಉತ್ಪತ್ತಿ ಆಗುತ್ತೆ, ಎಲ್ಲ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳು ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೂ ಜಡೆಯನ್ನು ಒರೆಸಿ ಶುದ್ಧಿ ಮಾಡಿ ಜಡೆ ಹಾಕಿಕೊಂಡು ಹೋಗಿ ನಮಸ್ಕಾರವನ್ನು ಹಾಕಿದಾಗ ಬಹಳ ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ.
ಹೌದು
ಮತ್ತೆ ಕುಂಕುಮವನ್ನು ಹಚ್ಚಿಕೊಂಡು ನಮಸ್ಕಾರವನ್ನು ಮಾಡಿದ್ರೆ ಏನ್ ಸಿಗುತ್ತೆ ಫಲ ಅಂತ.
ಹೌದು,
ಆ ರುದ್ರದೇವರಿಗೆ ಮೂರನೇ ಕಣ್ಣು ವಿಶೇಷವಾಗಿರ್ತಕ್ಕಂಥದ್ದು, ಮಧ್ಯದಲ್ಲಿ ಎರಡು ಕಣ್ಣು, ಮೂರನೇ ಕಣ್ಣು ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಯಾರೇ ಆಗಲಿ ಇಲ್ಲೆಲ್ಲ ಈ ತಿಲವನ್ನು ಹಚ್ಚಿದಾಗ, ಹಿಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತ ಅಜ್ಜಿ ತ ಮುತ್ತಜ್ಜಿ ಅವರೆಲ್ಲ ಇದ್ರು. ಅವರೆಲ್ಲ ಏನಪ್ಪ ಮಾಡೋರು ಅಂತ ಹೇಳಿದ್ರೆ ದೊಡ್ಡದಾಗಿ ಕುಂಕುಮ ಹಚ್ಕೊಂಡ್ಬಿಡೋರು. ಅವ್ರು ನೋಡಿದ ತಕ್ಷಣ ಖುಷಿಯಾಗಿ ನಮಸ್ಕಾರ ಮಾಡೋರು ಎಲ್ಲರೂ, ಭಕ್ತಿ.
ಭಕ್ತಿ
ಅಯ್ಯೋ, ಅವ್ರು ನೋಡಿದ್ರೆ ಲಕ್ಷ್ಮೀದೇವಿ ನೋಡಿದಾಗ ಆಗ್ಬಿಡೋದು ನಮ್ಗೆ, ಆ ರೀತಿ ಆಗೋದಂತೆ. ಅದೇ ರೀತಿ ಯಾಕೆಂದ್ರೆ ಅವರ ನೋಡಿದ ತಕ್ಷಣ ಆ ದುಷ್ಟ ಶಕ್ತಿಗಳೆಲ್ಲ ಓಡೋಗುತ್ತಂತೆ.
ಹ್ಮ್
ಆ ಯಾವ್ದಿರುತ್ತೆ ಎಲ್ಲ ದುಷ್ಟೆಲ್ಲ ಓಡೋಗ್ಬಿಡ್ತಾರಂತೆ, ಯಾರು ಇರಂತೆ. ಯಾಕೆಂದ್ರೆ ಅಲ್ಲಿ ಆ ತಿಲಕ ಇರುತ್ತೆ, ಆ ರುದ್ರದೇವರ ಒಂದು ತಿಲಕ, ಈಶ್ವರನ ತಿಲಕ, ಆ ಮೂರನೇ ಕಣ್ಣು ವಿಶೇಷವಾಗಿರುತ್ತಂತೆ. ಆ ಮೂರನೇ ಕಣ್ಣು ನೋಡಿದ ತಕ್ಷಣ ವಿಶೇಷವಾಗಿ ಎಲ್ಲರೂ ಓಡ್ ಓಡೋಗ್ತಾರಂತೆ. ಅವ್ರಿಗೇನು ಪ್ರೇತ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಅಂತ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಮಠಕ್ಕೆ ಹೋದ್ರೂ ಈ ಪೂಜೆಯನ್ನ ಮಾಡಬೇಕಾದ್ರೆ ಮುಖ್ಯವಾಗಿ ಈ ಎಲ್ಲ ದೇವರ ಒಂದು ನಮ್ಮ Sankalpa ಏನಿದೆ ಅದರ ರೀತಿಯಾಗಿ ಮಾಡಿದಾಗ ಅವರಿಗೆಲ್ಲ ಜ್ಞಾನ ಉತ್ಪತ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಗಂಡು ಮಕ್ಕಳು ಗಂಡು ಮಕ್ಕಳು ಹೇಗೆ ಬೇಕಾದ್ರೂ ಹೋಗ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಅಂತೆಲ್ಲ, ಹೇಗೆ ಹೋದ್ರೂ ಕೈ ಕಾಲ ತೊಳೆದು ಭಗವತ್ ಶುದ್ಧಿಯಿಂದ. ಆದ್ರೆ ಅದರಲ್ಲೂ ಒಂದು ಶಾಸ್ತ್ರ ಹೇಳುತ್ತೆ, ಮನಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು, ತನುಶುದ್ಧಿ ಇಲ್ಲದಗೆ ಈ ಹೇಗೆ ಹೇಳುತ್ತೆ ಅಂತ ಹೇಳಿದ್ರೆ ಇವೆಲ್ಲ ಒಂದಕ್ಕೊಂದು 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 ಬರ್ತಾ ಇರುತ್ತೆ. ನಾವು ಮನಸ್ಸಲ್ಲಿ ದೇವ್ರ ನೆನ್ಸ್ಕೊಂತೀವಿ, ಇನ್ನೇನ್ ಮಾಡಕ್ಕಾಗಲ್ಲ ಅಂತಾರೆ. ಆದ್ರೆ ಮನಸ್ಸಲ್ಲಿ ನೆನ್ಸ್ಕೊಂಡ್ರು ಈಚೆ ಪ್ರಪಂಚಗಳಿಗೋಸ್ಕರವಾಗಿ ನಾವು ಈ ತರ ಮಾಡಿದಾಗ ತಪ್ಪಾಗತ್ತಲ್ವಾ ಅಲ್ವಾ? ಚಪ್ಪಲಿ ಹಾಕೊಂಡು ಹೋಗೋದು, ಅಲ್ಲಿ ಚಪ್ಪಲಿ ದೇವರ ದೇವರನ್ನ ಮುಂದೆ ಬಿಟ್ಬಿಡೋದು, ಎಲ್ಲೋ ಮಠ ಇರುತ್ತೆ ಒಳಗಡೆನೆ ಹೋಗ್ತಾರೆ, ಸೈಡ್ ಬಿಟ್ಟು ಆ ಥರ ಸೈಡಲ್ಲಿ ಬಿಟ್ಟು ಕಾಲು ತೊಳೆದು ಹೋದಿ ನಮಸ್ಕಾರವನ್ನು ಮಾಡಿದಾಗ, ಭಗವಂತ ನಿಂದು ಜೀವನ ಇದು, ನೀನು ಕೊಟ್ಟಿರ್ತಕ್ಕಂಥ ದೇಹನೋ ಇದು, ನಂದೇನು ಇಲ್ವೋ, ನೀನು ಕೊಟ್ಟಿರೋದು ಒಳ್ಳೆ ತಾಯಿ ಗರ್ಭದಲ್ಲಿ ಹುಟ್ಟಿಸಿದ್ಯಾ ಭಗವಂತ, ಒಳ್ಳೆ ನಮ್ಗೆ ಒಳ್ಳೆ ಸಂಸ್ಕಾರ ಕೊಡ್ಸಿದ್ಯಾ ನೀನು, ಒಳ್ಳೆ ಜ್ಞಾನ ಕೊಟ್ಟಿದ್ಯಾ, ಒಳ್ಳೆ ವಿದ್ಯಾ ಕೊಟ್ಟಿದ್ಯಾ, ಒಳ್ಳೆ ಕೆಲಸದಲ್ಲಿ ಇದ್ದೀನಿ ನಾನು, ಇದೆಲ್ಲ ನೀನು ಕೊಟ್ಟಿರೋದು. ಆ ಕೊಟ್ಟಿರೋದಕ್ಕೋಸ್ಕರ ಭಗವಂತನ ಕೇಳ್ಬೇಕು ತಾನೆ. ಆಗ ಅದೆಲ್ಲ ಕೇಳಿದಾಗ ಆಮೇಲೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಆ ದೇವಸ್ಥಾನದಲ್ಲಿ ನಮಸ್ಕಾರವನ್ನು ಮಾತ್ರ ಮಾಡಿ, ಏನೇ ಕೇಳೋದು ಅಷ್ಟೇನೆ, ನಮಗೆ ನಮಸ್ಕಾರ ಅಷ್ಟೇ. ಭಗವಂತ ಏನ್ ಕೇಳ, ರಾಯರು ಕೇಳೋದು ಒಂದೇನೆ, ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧರ್ಥಂ ಬೃಂದಾವನ ಜಲಂ ಮೃತಿಂ ತಿರಸಾಧಾರಿಯಾಂ ನಿತ್ಯಂ ಸರ್ವತೀರ್ಥ ಪ್ರಾಪ್ತಯೇ.
ಎಲ್ಲಾ ದೇವಾನುದೇವತೆಗಳು ಇರ್ತಾರಂತಲ್ಲಿ, ಎಲ್ಲಾ ಸಕಲ ತೀರ್ಥಗಳು ಇರ್ತಂತೆ ರಾಯರ ಮಠಗಳಲ್ಲಿ.
ಹೌದು.
ಆ ತೀರ್ಥದಲ್ಲಿ ರಾಯರ ಒಂದು ಸನ್ನಿಧಾನಕ್ಕೆ ಹೋಗಿ ಏನು ಮಾಡಬೇಡ ನೀನು, ಎಷ್ಟು ನಮಸ್ಕಾರ ಮಾಡ್ತೀಯ ಆ ಪುಣ್ಯನಿಗೆಲ್ಲ ಬಂದ್ಬಿಡುತ್ತಂತೆ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಅದಕ್ಕೋಸ್ಕರವಾಗಿ ಈ ಭಗವಂತನ ಒಂದು ಸ್ಮರಣೆಯನ್ನು ಮಾಡಬೇಕಾದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಕ್ಷೇತ್ರಕ್ಕೆ ಹೋದಾಗ ಮಾಡಿದಾಗ ಪುಣ್ಯ ಸಿಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಅದೇ ಧರ್ಮಸ್ಥಳಕ್ಕೆ ಹೋಗ್ತಾರೆ, ರಾಯರ ಮಠಕ್ಕೆ ಬೇರೆ ಬೇರೆ ಮಠಗಳೆಲ್ಲ ಹೋಗ್ತಾರೆ, ಯಾರೋ ಕರ್ಕೊಂಡು ಹೋಗೋದು, ಯಾವುದೋ ಒಂದು ರೂಮ್ ಮಾಡೋದು, ಏನೋ ಒಂದು ಮಾಡಿದಾಗ ಆ ಪಾಪಗಳೆಲ್ಲ ವಿಶೇಷವಾಗಿ ನಾವು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ನಾವು ಕರ್ಮ ಕಟ್ಕೊಂಡ್ಬರೋದಿಲ್ಲ, ಕರ್ಮ ಅಲ್ಲಿಂದ ಕಟ್ಕೊಂಡ್ಬರ್ತೀವಿ ನಾವು. ಯಾಕಂದ್ರೆ ಯಾರೋ ಕರ್ಮ ಬಿಟ್ಟಿರ್ತಾರೆ, ಆ ಕರ್ಮ ನಮಗೆ ಬರುತ್ತೆ. ಅದಕ್ಕೋಸ್ಕರವಾಗಿ ಇವೆಲ್ಲ ಬಹಳ ಹುಷಾರಾಗಿ ನಾವೇನೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆ ದೇವಸ್ಥಾನದ ಒಂದು ಸ್ಮರಣೆ ಬಿಟ್ಟರೆ ಬೇರೆ ಇನ್ನೇನು ತೊಗೊಂಡು ಹೋಗ್ಕೂಡ್ದು. ಅದೊಂಥರ ಬೇರೆ ಥರ ಆಗ್ಬಿಡುತ್ತವೆಲ್ಲ. ದೇವಸ್ಥಾನಗಳಲ್ಲಿ ಹೋದಾಗ ಬೇರೆ ಥರ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ಬೇಕು, ಬರಬೇಕು, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ನಾವು ಅದರಲ್ಲಿ ಬೇರೆ ಥರ ರೀತಿಯಲ್ಲಿ ಮಾಡೋದು ತಪ್ಪಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಡಪ್ಪ ಅಂತೇಳಿ ಆ ಭಗವಂತನ ಚಿಂತನೆಯನ್ನು ಮಾಡಿ ಹೋದಾಗ ನಮ್ಗೆ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ತಿರುಪತಿಗೆ ಹೋದ್ರು ಅಷ್ಟೇನೆ, ತಿರುಪತಿ ತಿಮ್ಮಪ್ಪ ಇದನ್ನಲ್ಲ, ಅವನು ಸಾಮಾನ್ಯನಲ್ಲ, ಅವನು ತಿಮ್ಮಪ್ಪ ನೋಡಕ್ ಮಾತ್ರ ಇದಾರೆ ಅಷ್ಟೇ ಅವರು. ತಿಳಿಯೋದೋ ನಿನ್ನ ಆಟ ತಿರುಪತಿಯ ವೆಂಕಟರಮಣ. ಆಗಿನ ಕಾಲದಲ್ಲಿ ಎಲ್ಲ ನಡ್ಕೊಂಡು ಹೋಗಾರಂತೆ, ನಡ್ಕೊಂಡು ಹೋಗಿ ಮುಡುಪು ಇಟ್ಕೊ ಮುಡುಪಿಟ್ಕೊಂಡ್ಬಿಡೋರಂತೆ. ಆ ಮುಡುಪಿಟ್ಕೊಂಡು ಆ ಮುಡುಪನ್ ತಗೊಂಡೋಗಿ ಎಲ್ಲರೂ ಹಾಕೋರಂತೆ ಅಲ್ಲ ತಿರು ತಿಮ್ಮಪ್ಪನಿಗೆ. ಅದಕ್ಕೋಸ್ಕರವಾಗಿ ಇಂಥ ಮಹಾನುಭಾವರಂತ ದೇವಸ್ಥಾನಕ್ಕೆ ಹೋದಾಗ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಶರಟು ಬಿಚ್ಚಿ ನಮಸ್ಕಾರವನ್ನು ಮಾಡಿ, ಹೆಣ್ಣು ಮಕ್ಕಳು ಮಾಮೂಲಿ ನಮಸ್ಕಾರವನ್ನು ಮಾಡಿ, ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾಗ ಅದು ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇದಕ್ಕೆ ಭಗವಂತನ ಚಿಂತನೆಯನ್ನು ಮಾಡಿ ಭಗವಂತನಿಗೋಸ್ಕರ ಮಾಡಿದಾಗ ನಮಗೆಲ್ಲ ಕರ್ಮ ಕಳೆಯುತ್ತಂತೆ. ನಾವೇನು ಭಗವಂತನ ಕೇಳೋದೇ ಬೇಡ, ನೀವು ಹೋಗಿದ ತಕ್ಷಣ ಭಗವಂತನಿಗೆ ಹೇಳ್ಬಿಡ್ತಾರೆ, ಅವನೇ ಗೊತ್ತು ನೀನ್ ಬಂದಿದ್ಯಾ ಅಂತ. ಏ ನೀನ್ ಇಂಥವನ ಹೆಸರು ಇಂಥವನು, ಇಲ್ಲಿ ಶಾಸ್ತ್ರ ಹೇಳುತ್ತಲ್ಲಿ. ದೇವಸ್ಥಾನಕ್ಕೆ ಒಬ್ರು ಹೋಗ್ತಾರೆ, ಗುರುಗಳೇ ನಮ್ಗೆ ಅರ್ಚನೆ ಮಾಡಿ ಅಂತಾರೆ. ಅರ್ಚನೆ ಮಾಡ್ತಾರೆ ಆಚಾರ್ಯ. ಏನ್ ಮಾಡ್ತಾರೆ ಅರ್ಚನೆ ಅಂತಂದ್ರೆ ಅವ್ರ ಹೆಸರು, ನಕ್ಷತ್ರ, ಗೋತ್ರ ಎಲ್ಲ ಹೇಳ್ತಾರೆ. ಭಗವಂತನ ಗೊತ್ತಿರಲ್ವಾ? ಎಲ್ಲ ಗೊತ್ತಿರುತ್ತೆ, ಅವ್ನಿಗೆ ಏನ್ ಗೊತ್ತಿರಲ್ಲ. ಅದಕ್ಕೆ ಕನಕದಾಸರು ಹೇಳ್ತಾರೆ, ಪುಟ್ಟಿ ಸಾಲು ಬೇಡ ಎನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಸತ್ಯವಾದ ನಾಮಗಳು ನಿತ್ಯದಲ್ಲಿ ಪಡಿಸಿದವಗೆ ಅರ್ಥಿಯಿಂದ ಸಲಹುತ್ತಿರುವ ಕರ್ತೃಕೇಶವ ಅಲ್ವಾ? ಅದಕ್ಕೋಸ್ಕರವಾಗಿ ಆ ಭಗವಂತ ಜನ್ಮ ಕೊಟ್ಟಿರೋನೇ ಅವನು.
ಆ ಕೊಟ್ಟಿರೋ ಜನ್ಮವನ್ನ ಈ ಒಳ್ಳೆ ಜ್ಞಾನ ಒಳ್ಳೆ ಸಂಪತ್ತು ಕೊಡ್ತಕ್ಕಂಥವನು ಅವನೇ, ಎಲ್ಲ ಅವನೇ. ಇನ್ನೇನ್ ಕೇಳ್ಬೇಕು ನಾವು ಅವನ್ನಲ್ವಾ? ಅದಕ್ಕೆ ಭಗವಂತ ನೀನ್ ಕರ್ಸಿದ್ಯೋ, ನಾನು ಬಂದಿದ್ದೀನಿ ಅಷ್ಟೇನಾ, ಇನ್ನೇನೋ ನೋಡ್ತೀಯ ನನ್ನ ಅಲ್ವಾ? ಅದಕ್ಕೋಸ್ಕರವಾಗಿ ಒಳ್ಳೆ ಜ್ಞಾನ ಕೊಡು, ಒಳ್ಳೆ ಸಂಪತ್ತು ಕೊಡು. ರಾಯರ ದರ್ಶನ ಮಾಡೋದು ದೊಡ್ಡದಲ್ಲ, ಆ ರಾಯರ ದರ್ಶನ ಮಾಡಿದಾಗ ಅದರಿಂದ ಒಳ್ಳೆ ಜ್ಞಾನವನ್ನು ಕೊಡು ನನಗೆ, ಕೆಟ್ಟ ಗುಣಗಳೆಲ್ಲ ಬಿಟ್ಬಿಟ್ಟು ಒಳ್ಳೆ ಜ್ಞಾನ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಪ್ಪ ಅಂದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಯಾರೇ ಹೆಣ್ಣು ಮಕ್ಕಳಾಗ್ಲಿ ಯಾರೇ ಆಗ್ಲಿ ಆ ದೇವಸ್ಥಾನಕ್ಕೆ ಹೋದಾಗ ಒಳ್ಳೆ ಶುದ್ಧಿಯಿಂದ, ಮನಃಶುದ್ಧಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ದೇವಸ್ಥಾನಗಳಿಗೆ ಹೋಗಿ ನಮಸ್ಕಾರವನ್ನು ಮಾಡಿದಾಗ ಆ ಪುಣ್ಯ ಯಾವಾಗಲೂ ನಮ್ಗೆ ಬರ್ತಾ ಇರುತ್ತೆ. ದೇವಸ್ಥಾನಕ್ಕೆ ಹೋದಾಗ ಅವ್ರ ಮನೆಯ ವಿಷಯ ಆಗಲಿ ಇನ್ನೊಬ್ಬರ ಮನೆ ವಿಷಯ ಆಗಲಿ ಮಾತಾಡೋದು ಅದ್ರಲ್ಲಿ ಬರೋದಿಲ್ಲ. ಅದು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋಗ್ತೀರಿ, ಅವ್ರ ಮನೆ ವಿಷಯದಲ್ಲಿ ಏನೋ ತೊಂದರೆ ಆಗಿರುತ್ತೆ, ಅದು ಕೇಳ್ಕೊಂಬರ್ತೀರಿ, ಆ ತೊಂದರೆ ಇವ್ರಿಗೆ ಬರುತ್ತೆ, ಇವ್ರ ಮನೆ ತೊಂದರೆ ಅವ್ರಿಗೆ ಹೋಗುತ್ತೆ. ಅದೆಲ್ಲ ಏನಾಗುತ್ತೆ, ಒಂದಕ್ಕೊಂದು ಅಟ್ಯಾಚ್ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಎಲ್ಲ ಚೈನ್ ಲಿಂಕ್ ಇದ್ದಂಗೆ ನಮ್ಮ ಜೀವನನೇ ಚೈನ್ ಲಿಂಕು. ಈ ಚೈನ್ ಲಿಂಕು ತಗೊಂಡು ನಾವ್ ಇನ್ನೇನ್ ಮಾಡ್ರಿ, ಆ ಚೈನ್ ಲಿಂಕ್ ಬಿಡಿಸ್ಕೊಳಕ್ ಹೋಗ್ತಾ ಇದ್ರೆ ಬಿಡ್ಸೋಕ್ಕೂ ಆಗ್ತಾ ಇರಲ್ಲ. ಅದಕ್ಕೆ ಈ ರೀತಿಯಾಗೆಲ್ಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ರಾಯರ ಒಂದು ದೇವಸ್ಥಾನ ಆಗ್ಬೋದು, ಧರ್ಮಸ್ಥಳ ಮಂಜುನಾಥ ಆಗಿರ್ಬೋದು, ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಯಾವುದೇ ದೇವಸ್ಥಾನಗಳಿಗೆ ಹೋದಾಗ ಒಳ್ಳೆ ಜ್ಞಾನವನ್ನ ಒಳ್ಳೆ ಸಂಪತ್ತನ್ನ ಕೊಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಮತ್ತೆ ಅದೇ ರೀತಿಯಾಗಿ ಯಾವುದೇ ಒಂದು ನದಿಯಲ್ಲಿ ಸ್ನಾನವನ್ನು ಮಾಡಬೇಕಾದ್ರೂ ಆ ನದಿಯಲ್ಲಿ ಹೋಗಿ ನದಿಯನ್ನ ಮುಟ್ ನಮಸ್ಕಾರವನ್ನು ಮಾಡಿ, ಭೂಮಿ ಮುಟ್ಟಿ ನಮಸ್ಕಾರವನ್ನು ಮಾಡಿ ಆ ನದಿಯಲ್ಲಿ ಇಳಿದು ಆ ನೀರನ್ನು ಹಾಕೊಬೇಕು ನಾವು. ಯಾಕೆಂದ್ರೆ ನಮಸ್ಕಾರ ಮಾಡದೆ ಏನು ಮಾಡ್ಕೊಡ್ದು ಅದನ್ನ. ಯಾಕೆಂದ್ರೆ ಗಂಗಾ, ಭಾಗೀರಥಿ, ತುಂಗಭದ್ರಾ, ಕಾವೇರಿ, ಕಪಿಲಾ, ಗೋದಾವರಿ, ಕೃಷ್ಣ ಇಂಥ ಎಲ್ಲ ನದಿಗಳ ಹತ್ರ ಹೋದಾಗ ಆ ನದಿಯನ್ನು ಮುಟ್ಟು ನಮಸ್ಕಾರ ಮಾಡಿದಾಗ ಆ ತಾಯಿ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ. ನನ್ನ ಮಗ ಬಂದಿದ್ದಾನಪ್ಪ, ಅವನು ಉದ್ಧಾರ ಮಾಡಬೇಕು ಅಂತ ಹೇಳ್ತಾರೆ. ನಾವು ಮುಟ್ಟದಿರ ಬರೀ ಕಾಲು ಎಡಗಾಲೆ ಇಟ್ಕೊಂಡ್ಬಿಟ್ರೆ ಕಾಲಿಗೆ ನೀರು ಹೋಗ್ಬಿಟ್ಟು ಫಸ್ಟ್ ನಮಸ್ಕಾರವನ್ನು ಮಾಡಿ ತದನಂತರ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಅದಕ್ಕೋಸ್ಕರವಾಗಿ ಇಂಥವೆಲ್ಲ ಮಾಡಿದಾಗ ಭಗವಂತ ಏನ್ ಮಾಡ್ತಾನೆ,
ಅನುಗ್ರಹಿಸ್ತಾನೆ.
ಅನುಗ್ರಹವನ್ನು ಸಂಪೂರ್ಣವಾಗಿ ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅಂತ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಯಾರ ಮನೆಯಲ್ಲಿ ಏನೇನು ಕಷ್ಟಗಳಿದೆ ಆ ಕಷ್ಟ ಎಲ್ಲ ಪರಿಹಾರ ಮಾಡ್ತಕ್ಕಂಥವ್ರು.
ರಾಘವೇಂದ್ರ. ಮತ್ತೆ ಆ ಕ್ಷೇತ್ರದಲ್ಲಿ ಒಂದು ಪ್ರಸಾದ ರೀತಿಯಲ್ಲಿ ಏನು ತಗೊಂಡೋಗ್ತಾರೆ, ಅದನ್ನ ಮನೆಗೆ ತಗೊಳೋದು ಹೇಗೆ ಉಪಯೋಗಿಸ್ಬೇಕು ಅಂತೇಳಿ.
ಹ್ಮ್ ರಾಯರ ಪ್ರಸಾದವನ್ನ ರಾಯರ ಪ್ರಸಾದವನ್ನು ತೆಗೆದುಕೊಂಡಾಗ ಅಲ್ಲಿ ಅಲ್ಲಿ ರಾಯರ ಮಂತ್ರಾಲಯಕ್ಕೆ ಹೋಗ್ಬೋದು, ಧರ್ಮಸ್ಥಳಕ್ಕೆ ಹೋಗ್ಬೋದು, ಬೇರೆ ಬೇರೆ ಕ್ಷೇತ್ರಕ್ಕೆ ಹೋಗ್ತಾರೆ.
ರಾಯ ಪ್ರಸಾದ, ಕ್ಷೇತ್ರ ಪ್ರಸಾದ.
ಆ ಕ್ಷೇತ್ರದಲ್ಲಿ ಪ್ರಸಾದ ತೆಗೆದುಕೊಂಡ್ ಬರ್ತಾರೆ. ಪ್ರಸಾದನ ಸ್ವೀಕಾರ ತೆಗೆದುಕೊಂಡು ಬಂದು ಇವತ್ತು ಮಾರನೇ ದಿವಸನೇ ಕೊಟ್ಬಿಡ್ಬೇಕು ಅವರು.
ಹ್ಮ್
ತಿರ್ಗಾ ನಾಲ್ಕು ದಿವಸ ಐದು ದಿವಸ ಇಟ್ಕೊಂಡು ಕೊಟ್ಟರೆ ಅದು ಪಾಪ ಬರುತ್ತೆ, ಪುಣ್ಯ ಬರಲ್ಲ ಅದು.
ಹೌದು.
ಯಾಕೆ ಅಂತ ಹೇಳಿದ್ರೆ ಅದೆಲ್ಲ ಕೊಳ್ತು ಹೋಗಿ ಬಿಸಾಕಿ ಮಾಡಿ ಅದನ್ನ ತಗೊಂಡೋಗಿ ಇನ್ನೊಬ್ಬನ ಕೊಟ್ಟು ಅವನಿಗೇನೋ ಆಗಿ ಅಲ್ವಾ?
ಹೌದು
ಇವೆಲ್ಲ ಒಂದೊಂದು ಏಕೆ ಅಂದ್ರೆ ಪ್ರಸಾದ ಅಂದ್ರೆ ಪ್ರಸಾದನೇ ಅಷ್ಟೇ ಅದು.
ಹೌದು,
ಅದಕ್ಕೆ ಹಿಂದಿನ ಕಾಲದಲ್ಲಿ ಏನಪ್ಪ ಅಂದ್ರೆ ಅವರೆಲ್ಲ ಪ್ರಸಾದ ಅವಲೇ ಮಾಡಿ ಅವರ ಸಜ್ಜಿಗೆ ಗಿಜ್ಜಿಗೆ ಮಾಡಿದಾಗ ಅವತ್ತೇ ಮಾಡಿ ಅವತ್ತೇ ಹಂಚ್ಬಿಡೋರು ಅಂತೆಲ್ಲ, ನಾಳೆ ತನಕ ಇಟ್ಕೊಂತಿರ್ಲಿಲ್ಲ ಅವರು.
ಹಂಚ್ಬಿಡ್ಬೇಕು
ಅದಕ್ಕೋಸ್ಕರವಾಗಿ ಯಾವುದೇ ಕ್ಷೇತ್ರಕ್ಕೆ ಹೋದಾಗ ಪ್ರಸಾದ ತಂದಾಗ ಮನೆಗೆ ಬಂದ ತಕ್ಷಣ ಎಲ್ಲರಿಗೂ ವಿಸರ್ಜನೆ ಮಾಡ್ಬಿಡ್ಬೇಕಂತಲ್ಲ. ಮಾರನೇ ದಿವಸ ಇಟ್ಕೊಂಡು ಫ್ರಿಡ್ಜಲ್ಲಿ ಇಟ್ಟು ಎಲ್ಲ ಮಾಡ್ಕೊಡ್ಬೇಕು ಎಲ್ಲ. ಯಾಕೆಂದ್ರೆ ಪ್ರಸಾದವನ್ನು ಕೊಟ್ಟಾಗ ಅವರು ಕಣ್ಣು ಗೊತ್ಕೊಂಡು ತಿಂದು ಪ್ರಸಾದವನ್ನು ಮಾಡಿದಾಗ ಆ ಪುಣ್ಯ ಒಂದು ಪರ್ಸೆಂಟ್ ಅವ್ರು ಹೊಟ್ಟೋಗುತ್ತೆ. ಅಕಸ್ಮಾತ್ ಪ್ರಸಾದ ಎರಡು ದಿವಸ ಬಿಟ್ಟು ಅವರು ನೀವು ಮೂರು ದಿವಸ ಬಿಟ್ಟು ನಾಲ್ಕು ದಿವಸ ಬಿಟ್ಟು ಪ್ರಸಾದ ಕೊಟ್ಟಾಗ ಅವರಿಗೆ ಅವ್ರು ಮಾಡ್ತಕ್ಕಂಥ ಅವರಲ್ಲಿರ್ತಕ್ಕಂಥ ಪಾಪಗಳೆಲ್ಲ ನಿಮ್ಗೆ ಬಂದ್ಬಿಡುತ್ತೆ. ಅದನ್ನು ಯೋಚನೆ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ, ಅದರಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಗುರುಗಳೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ, ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ,
ಭಾಗ್ಯವನ್ನು. ಹೀಗೆ ನಾವು ಮಂದಿರಕ್ಕೆ ಹೇಗೆ ಬ ಬರಬೇಕು, ಯಾವ ರೀತಿಯಲ್ಲಿ ಬರಬೇಕು, ಬಂದಾಗ ಹೇಗೆ ನಡ್ಕೋಬೇಕು, ಮತ್ತೆ ಹೋಗ್ಬೇಕಾದ್ರೆ ಹೇಗಿರ್ಬೇಕು ಎಲ್ಲವನ್ನ ಸಂಕ್ಷಿಪ್ತವಾಗಿ ತಿಳಿಸಿದಂತ ಗುರಾಚಾರ್ಯಗೆ ನಮಸ್ತಾ ಈ ಒಂದು ಕ್ಷೇತ್ರದ ಮಹಾಮಹಿಮೆಯನ್ನ ಪ್ರತಿ ಸಾರಿನೂ ಹೇಳ್ತಾ ಇರ್ತೀವಿ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ ಶ್ರೀ ಕ್ಷೇತ್ರಕ್ಕೆ. ನವ ನರಸಿಂಹ ನೆಲೆಸಿದ್ದಾರೆ.
ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ನವನರಸಿಂಹ ದೇವರು, ಒಂಬತ್ತು ನರಸಿಂಹದೇವರು ಇರ್ತಕ್ಕಂಥ ಸ್ಥಳ ಇದು. ಅಂದ್ರೆ ಅಹೋಬಲಕ್ಕೆ ಹೇಗೆ ಹೋಗ್ತೀರಾ ನೀವು, ಆ ಅಹೋಬಲದಲ್ಲಿ ಯಾವ್ಯಾವ ನರಸಿಂಹದೇವರಿದ್ದಾರೆ ಆ ಥರ ನರಸಿಂಹದೇವರು ಒಂದೇ ನರಸಿಂಹದೇವರಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾಗ ಇದು. ಅದರಲ್ಲೂ ನರಸಿಂಹದೇವರು ಹೇಗೆ ಅಂತ ಹೇಳಿದ್ರೆ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ನರಸಿಂಹದೇವರು ವಿಶೇಷ ಅನುಗ್ರಹ ಮಾಡ್ತಾ ಇರ್ತಂತೆ. ಯಾಕೆಂದ್ರೆ ಅದರಲ್ಲೂ ನರಸಿಂಹದೇವರು ಹೇಳ್ತಾರಂತೆ, ಮಾತಾ ನರಸಿಂಹಸ್ಯ ಪಿತಾ ನರಸಿಂಹ ಭ್ರಾತಾ ನರಸಿಂಹಸ್ಯ ಸಖಾ ನರಸಿಂಹ ವಿದ್ಯಾ ನರಸಿಂಹಸ್ಯ ದ್ರವಿಡಂ ನರಸಿಂಹ ಯಥೋ ಯಥೋ ಯಾಮಿ ತಥೋ ನರಸಿಂಹ ನರಸಿಂಹ ದೇವ ನಾಪರಮ್ಮ ಕಿಂಚತೆ ತಸ್ಮಾತ್ ನರಸಿಂಹಂ ಶರಣಂ ಪ್ರಪದ್ಯೆ. ಭರ್ಜನಂ ಭವಬೀಜಾನಾಂ ಸರ್ಜನಂ ಸರ್ವಸಂಪದಾಂ ತ್ರಾಸನಂ ಯಮದೂತಾನಾಂ ನರಹರೇ ನಾಮಕರ್ಜನ. ಯೋಗ ನರಸಿಂಹದೇವರು, ಭೋಗ ನರಸಿಂಹದೇವರು, ಕದರಿ ನರಸಿಂಹದೇವರು ಈ ಕಲಿಯುಗದಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳೊಬ್ಬರೇ. ಕಲಿಯುಗದಲ್ಲಿ ವಿಶೇಷ ರುದ್ರದೇವರು ಅನುಗ್ರಹ ಮಾಡ್ತಾರೆ. ಹಾಗೆ ನರಸಿಂಹದೇವರ ಅನುಗ್ರಹದಿಂದ ರಾಯರು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರಗಳಲ್ಲಿ ಹೋಗಿ, ಯಾವುದೇ ಒಂದು ಕ್ಷೇತ್ರ ಆಗಿರ್ಬೋದು, ಎಲ್ಲ ಎಲ್ಲವೂ ಒಂದು ಕ್ಷೇತ್ರನೇ. ಅದಕ್ಕೋಸ್ಕರ ಎಲ್ಲ ರಾಯರ ಮಠದಲ್ಲೂ ವಿಶೇಷ, ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರದಲ್ಲಿ ಎರಡು ರಾಯರು ಬೃಂದಾವನ, ಎರಡು ನರಸಿಂಹದೇವರು ವಿಶೇಷವಾಗಿರ್ತಕ್ಕಂಥದ್ದು, ನವನರಸಿಂಹದೇವರು ಎಲ್ಲ ಸೇರಿ ನವನರಸಿಂಹದೇವರು, ಕೃಷ್ಣ ವಿಶೇಷ, ಹನುಮಂತ ದೇವರು ವಿಶೇಷ. ಅದಕ್ಕೋಸ್ಕರವಾಗಿ ಈ ವಿಶೇಷ ಏನಪ್ಪಾ ಅಂದ್ರೆ ಎಲ್ಲಕ್ಕೂ ಸಿಗಲತ್ತೆ.
ಹೌದು
ಆ ಸಿಗ್ಬೇಕಾದ್ರೆ ನಾವು ಉಪಯೋಗಿಸ್ಕೊಳ್ಬೇಕಂತೆ. ಯಾಕಂದ್ರೆ ಆ ಭಾಗವತ ಬಾ ಇದು ಹೇಳ್ತಾರಂತೆ, ದಾಸರು ಸಾಮಾನ್ಯರಲ್ಲ, ಕನಕದಾಸರಾಗಿರ್ಬೋದು, ವಿಜಯದಾಸ ಆಗಿರ್ಬೋದು, ಗೋಪಾಲದಾಸ ಆಗಿರ್ಬೋದು, ಜಗನ್ನಾಥ ದಾಸ ಆಗಿರ್ಬೋದು, ಅದಕ್ಕೆಲ್ಲ ಆ ಮಹಾನುಭಾವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅವೆಲ್ಲ ಭೃಗು ಋಷಿಗಳವರು.
ಹೌದು
ಆ ಭೃಗು ಋಷಿಗಳು ಏನ್ ಮಾಡ್ತಾರೆ, ವಿಜಯದಾಸರು ಆ ಭಗವಂತನಿಗೋಸ್ಕರ ಹೋಗ್ತಾರಂತವ್ರು. ಎಲ್ಲಿದ್ಯಪ್ಪ ಭಗವಂತ ಕೇಳ್ತಾರೆ, ಭೃಗು ಋಷಿಗಳು ಕೇಳ್ತಾರಂತೆ ದಾಸ ವಿಜಯದಾಸರು, ಭಗವಂತ ನನಗೆ ಈ ಜನ್ಮ ಕೊಟ್ಟಿದ್ಯೋ, ಮನುಷ್ಯ ಜನ್ಮ ಅಂತಲ್ಲ ನನಗೆ, ನಿಂಗೆ ಯಾವ ಜನ್ಮ ಬೇಕಾ ಕೊಡು, ನಾನು ನನಗೆ ಅನುಗ್ರಹ ಮಾಡು, ಯಾವುದೇ ಜನ್ಮ ಕೊಡು, ಅನುಗ್ರಹ ಮಾಡು. ನನಗೆ ಈ ಜನ್ಮ ಕತ್ತೆ ಜನ್ಮ ಕೊಡ್ತೀಯಾ, ಸಾಧಕ ಜನ್ಮ ಕೊಡು, ಆದರೆ ನಿನ್ನ ಬಟ್ಟೆಯನ್ನ ನನ್ನ ಕತ್ತೆ ಮೇಲೆ ಹಾಕಿ ಅದನ್ನ ಪೂಜೆಯನ್ನು ನನ್ನ ನಿನ್ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಡು ಅಂತಾರಂತೆ. ಹಾಗೆ ಜನ್ಮ, ಅದಕ್ಕೆ ಜನ್ಮವೆತ್ತಿ ಮಧ್ವ ಮತವ ಅನುಸರಿಸಿ ನಡೆಗಿರೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಹಾಗೆ ಕೃಷ್ಣ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಅದಕ್ಕೆ ಕೃಷ್ಣನ ಹತ್ರ, ಅದರಲ್ಲೂ ಕನಕದಾಸರು ಸಾಮಾನ್ಯರಲ್ಲ ಅವರು. ಆ ಕನಕದಾಸರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಕೃಷ್ಣನ ಹತ್ರ ಹೋದ್ರು. ಕೃಷ್ಣ ನೀನ್ ದರ್ಶನ ಮಾಡ್ಬೇಕು ಅಂದ್ರು ಅವರು. ಆ ದರ್ಶನ ಮಾಡ್ಬೇಕು ಅಂದಾಗ ಆ ಕೃಷ್ಣನ ದರ್ಶನ ಆಗ್ಲಿಲ್ಲ ಅವ್ರಿಗೆ. ಆಗ ಏನ್ ಮಾಡ್ಬೇಕು ಅಂತ ಹೇಳಿದ್ರು, ಹಿಂದ್ಗಡೆ ಬಂದ್ರು ಬ್ರಾಹ್ಮಣರೆಲ್ಲ ಕೂತ್ ಹೇಳಿದ್ರು. ಆಗ ಕೇಳಿದ್ರು ಕೃಷ್ಣನನ್ನ, ಭಗವಂತ ನಿನ್ನ ದರ್ಶನಕ್ಕೋಸ್ಕರ ಬಂದಿದ್ದೀನೋ, ನಿನ್ನ ದರ್ಶನ ಕೊಡು ಅಂದಾಗ ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಗೆ ಬಾಗಿಲನು ತೆರೆದು. ಇಂಥ ಬಾಗಿಲನ್ನು ತೆಗೆದು ಆ ಕೃಷ್ಣ ಏನ್ ಮಾಡ್ದ ಭಗವಂತ ಕನಕದಾಸರಿಗೆ, ಕೃಷ್ಣನೇ ಹೊಡೆದು ಬಿಟ್ಟನಂತೆ, ಬಂದು ತೇ ತಿರುಗಿಬಿಟ್ನಂತೆ ಹಂಗೆ. ಅದಕ್ಕೋಸ್ಕರ ಅಂತ ಕೃಷ್ಣನೇ ಅನುಗ್ರಹ ಆಗಿದೆ ಅಂತಂದ್ರೆ ವಿಶೇಷವಾಗಿ ನಿಮ್ಗೆಲ್ಲ ಆ ಭಗವಂತ ಯಾಕ್ರಿ ರಾಯ ನಿಮ್ಗೆ ಒಲಿಯಲ್ಲ, ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಏನು ಕೇಳ್ತೀರಾ ಅಂತ ವರಗಳೆಲ್ಲ ಕೊಡ್ತಕ್ಕದ್ದು ನಮ್ಮ ಗುರುಗಳು. ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳು.
ರಾಘವೇಂದ್ರಾಯ ಸತ್ಯಧರ್ಮರದಾಯ ಭಜತಾಂ ಕಲ್ಪವೃಕ್ಷಾಯ ನಮತಾ ಎಂತ ಯಾರುವೆ.
ಇಂಥ ಗುರುಗಳು ಸಂ ಎಲ್ಲರಿಗೂ ಆರೋಗ್ಯ ಭಾಗ್ಯ ಧನ ಧಾನ್ಯಗಳನ್ನು ಕೊಟ್ಟು, ಒಳ್ಳೆ ಮಕ್ಕಳುಗಳ ವಿದ್ಯಾಭ್ಯಾಸ ಕೊಟ್ಟು, ಒಳ್ಳೆ ಜ್ಞಾನವನ್ನು ಕೊಟ್ಟು ಎಲ್ಲರಿಗೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರೆಲ್ಲನೂ ಉದ್ಧಾರ ಮಾಡ್ಬಿಡ್ತಾರಂತೆ. ರಾಘವೇಂದ್ರ ಅಂದ್ರೆ ಸಾಕಂತೆ, ಮೋಕ್ಷಕ್ಕೆ ಹೋಗ್ಕೊ ಮೋಕ್ಷಕ್ಕೆ ಹೋಗುವಂತಕ್ಕಂಥ ಹಾದಿ ಇರುತ್ತಂತೆ. ರಾಯರ ಹೆಸರು ಹೇಳಿದ್ರೆ ನಾವೆಲ್ಲ ಮೋಕ್ಷಕ್ಕೆ ಹೋಗ್ತಿರಂತೆ. ಅದಕ್ಕೋಸ್ಕರವಾಗಿ ಇಂಥ ರಾಯರ ಒಂದು ಸ್ಮರಣೆಯಿಂದ ಎಲ್ಲರಿಗೂ ನಮ್ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಶ್ರೀ ಗುರುಭ್ಯೋ ನಮಃ. ಮುಂದಿನ ಒಂದು ಸಂಚಿಕೆಯಲ್ಲಿ ಸಿಗೋಣ ಅಂತ ಹೇಳ್ತಾ ಧನ್ಯವಾದ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.